ಗೌರ್ಮೆಂಟ್ ಸ್ಕೀಮ್ ಇದು. ಆದ್ರೆ ಪ್ರೋಟೋಕಾಲ್ ಫಾಲೋ ಮಾಡಿಲ್ಲ. ಕೇಂದ್ರ ಸಚಿವರ ಪ್ರಧಾನ ಮಂತ್ರಿಗಳು ಮತ್ತೆ ಆರೋಗ್ಯ ಮಂತ್ರಿಗಳ ಫೋಟೋ ಹಾಕ್ಬೇಕಾಗಿತ್ತು. ಬರೀ ಕಾಂಗ್ರೆಸ್ ಪಾರ್ಟಿ ಫಂಕ್ಷನ್ ಇದ್ದಂಗಿದೆ. ನಂದು ಒಬ್ಬಂದೇ ಇರೋದು, ಬಟ್ ಆದ್ರೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದು. ಮಾತಾಡಿದ್ದೀನಿ ಬಿಡೋಣ. ಸೆಂಟ್ರಲ್ ಗೌರ್ಮೆಂಟ್ ಅಂದ್ರೆ ಪ್ರಧಾನ ಮಂತ್ರಿಗಳು ಜೆಪಿ ನಡ್ಡಾ ಸಾಹೇಬರು ಇಬ್ಬರದ್ದು ಇರಬೇಕಾಗಿತ್ತು. ಅದ್ರ ಜೊತೆ ಏನು 2019-20ರಲ್ಲಿ ಕೋವಿಡ್ ಟೈಮ್ ಬಂದಾಗ ಮಾಜಿ ಸಂಸದರು ಎಸ್ ಮುನ್ಸ್ವಾಮಿ ಅವರು ಇದರ ಹಿಂದೆ ಸ್ವಲ್ಪ ಓಡಾಡಿ ಆವಾಗಿಂದ ಆರೋಗ್ಯ ಸಚಿವರನ್ನ ಹಿಡ್ಕೊಂಡು ಈ ಸ್ಕೀಮ್ ಸ್ಯಾಂಕ್ಷನ್ ಮಾಡಿದ್ರು. ಕರೆಕ್ಟಾ? ಕರೆಕ್ಟಾ?
ಇಲ್ಲ, ಇಲ್ಲ, ತಪ್ಪದು.
ಯಾಕಂದ್ರೆ ನಾನು ಕನ್ಫರ್ಮಿಂಗ್ ಕೇಳ್ತಾ ಇದ್ದೀನಿ, ನೀವು ಯಾಕೆ ಇದು ಮಾಡ್ತಾ ಇದ್ದೀರಾ? ಇಂತಹ ಒಂದು ಕಾರ್ಯಕ್ರಮದಲ್ಲಿ ಕೇಂದ್ರದ ತಪ್ಪು ಮಾಹಿತಿ ಅಲ್ಲ, ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ, DHO ಅವ್ರಿಗೆ ಕೇಳ್ತಾ ಇದ್ದೀನಿ. ಆಯ್ತು. ಸುಧಾಕರ್ ಸಾಹೇಬ್ರೆ ಮಾತಾಡ್ತಾರೆ, ಅವರೇ ಹೇಳ್ತಾರೆ ಏನೇನು ಯಾವಾಗ ಸ್ಯಾಂಕ್ಷನ್ ಆಗಿದೆ ಏನು ಅಂತ. ಏನು ಒಂದು ಈ ಕಾರ್ಯಕ್ರಮದಲ್ಲಿ ಮಾತಾಡ್ಬೇಕು ಅಂದ್ರೆ ಮಾತಾಡ್ತೀನಿ, ಬೇಡ ಅಂದ್ರೆ ಬಿಡ್ತೀನಿ, ಬಿಡಿ. ಇವಾಗ ನೀವು ಸೆಂಟ್ರಲ್ ಸ್ಕೀಮ್ ಒಂದು ಬೇಡ ಅಂದ್ರೆ, ಇವಾಗ ಸೆಂಟ್ರಲ್ ಸ್ಕೀಮ್ ಬೇಡ ಅಂತ ನೀವಂತೀರಾ?
ಕಾರ್ಯಕ್ರಮ ಬಗ್ಗೆ ಒಳ್ಳೇದಾದ್ರೆ ಮಾತಾಡಿ.
ನಾವೇನು ಗಲಾಟೆ ಮಾಡಿಸ್ತಾ ಇಲ್ಲ, ಪ್ರೋಟೋಕಾಲ್ ಫಾಲೋ ಮಾಡಿ ಅಂತ ಅಷ್ಟೇ ಹೇಳ್ತಾ ಇರೋದು. ಅದು ಬಿಟ್ಟು ಬೇರೆ ಏನೂ ಇಲ್ಲ. ಪ್ರೋಟೋಕಾಲ್ ಬೇಡ ಅಂದ್ರೆ ಬಿಡಿ, ಅಂದ್ರೆ ನಾನು ಮಾತಾಡೋದಿಲ್ಲ.
ಅಲ್ಲಪ್ಪ, ಏ, ಸುಮ್ಮನೆ ಯಾಕೆ ಮತ್ತೆ ಗಲಾಟೆ ಮಾಡ್ತೀರಾ? ಅವ್ರು ಹೇಳಿ, ಅವ್ರು ಹೇಳ್ತಾ ಇರೋದು ನಾನು ಅವ್ರು ಹೇಳ್ತೀನಿ. ಪಾಪ ಅವ್ರು ಗೊತ್ತಿರೋ ಮಾಹಿತಿ ಹೇಳ್ತಾ ಇದ್ದಾರೆ, ತಪ್ಪೇನಿಲ್ಲ. ಅವರು MP ಅವ್ರಿಗೆ ಭಾಗದಲ್ಲಿ ನಾವು ಗೌರವ ಕೊಡ್ಬೇಕು, ಅದಕ್ಕೆ ಅದು ನಡ್ಕೋಬಾರ್ದು. ದಯವಿಟ್ಟು ಎಲ್ಲ ಸಹಕರಿಸ್ಬೇಕು.
ಅಷ್ಟೇ ಅಲ್ಲ ನಾನು ಕೇಳ್ತಾ ಇರೋದು. ನಾನು ಹೇಳಿದ್ದು ಕರೆಕ್ಟಾ ಅಂತ ನೀವು DHO ಅಂತ ಕೇಳ್ತಾ ಇದ್ದೀನಿ. ನಾನು ಹೇಳಿದ್ದೆ ಕರೆಕ್ಟ್ ಅಂತ ನಿಮ್ಗೆ ಹೇಳ್ತಾ ಇಲ್ಲ. ಕರೆಕ್ಟಾ?
ಎಂ ಮಲ್ಲೇಶ್ ಬಾಬು ಸರ್ ಅವರು ಈ ಒಂದು ಕಾರ್ಯಕ್ರಮದ ಕುರಿತು ಕೆಲವೊಂದು ಹಿತನುಡಿಗಳನ್ನು ಆಡಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಈಗ ಮಾತಾಡಬೇಕಂತ ಮನವಿ.
ಏ, ಇರ್ಲಿ ಬಿಡಪ್ಪ, ಅದನ್ನು ಅರ್ಜೆಂಟ್ ಹೋಗ್ಬೇಕಂತ ಇದೆ. ಪರವಾಗಿಲ್ಲ, ಕೇಳ್ಕೊಂಡಿದ್ದಾರೆ. ಸುಧಾಕರ್ ಸಾಹೇಬ್ರೆ ಮಾತಾಡ್ತಾರೆ, ಅವರೇ ಹೇಳ್ತಾರೆ ಏನೇನು ಯಾವಾಗ ಸ್ಯಾಂಕ್ಷನ್ ಆಗಿದೆ ಏನು ಅಂತ. ಏನು ಒಂದು ಈ ಕಾರ್ಯಕ್ರಮದಲ್ಲಿ ಬೇಡ ಅಂದ್ರೆ ಇವಾಗ ಸೆಂಟ್ರಲ್ ಸ್ಕೀಮ್ ಬೇಡ. ಅದಕ್ಕೆ ಬೇರೆ ಮಾತಾಡ್ತಾರೆ ಇರೋಣ. ಪ್ರೋಟೋಕಾಲ್ ಫಾಲೋ ಮಾಡಿ ಅಂತ ಅಷ್ಟೇ ಹೇಳ್ತಾರೆ ಅದು. ಅದು ಬಿಟ್ಟು ಬೇರೆ ಏನೂ ಇಲ್ಲ. ಪ್ರೋಟೋಕಾಲ್ ಬೇಡ ಅಂದ್ರೆ ಬಿಡಿ, ಅಂದ್ರೆ ನಾನು ಮಾತಾಡೋದಿಲ್ಲ. ನಾವು ನಮಗಿರೋ ಮಾಹಿತಿ ನಾನು ಹೇಳ್ತಾ ಇದ್ದೀನಿ. ಮಾಜಿ ಸಂಸದರು ಮುನ್ಸ್ವಾಮಿ ಅವರು ಓಡಾಡಿ ಸ್ವಲ್ಪ ಇದನ್ನ ಈ ಸ್ಕೀಮ್ ಅಲ್ಲಿ ಅವಾಗ ಸ್ಯಾಂಕ್ಷನ್ ಮಾಡಿಸ್ಕೊ ಬಂದಿರೋದು. ಆದ್ರೆ ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬೇಡ ಅಂತ ಚಿಂತಾಮಣಿಯಲ್ಲಿ ಬೇಕು ಅಂದಾಗ ಸುಧಾಕರ್ ಸಾಹೇಬರು ಓಡಾಡಿ ಇದನ್ನು ಇಲ್ಲಿ ಮಾಡಿಸ್ಕೊ ಬಂದು ಅದ್ ಕೇಳಕ್ ತಾಳ್ಮೆ ಇರ್ಬೇಕು ನಿಮ್ಗೆ. ಕೇಳಕ್ ತಾಳ್ಮೆ ಇಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ಇದನ್ನ ತಗೊಬಂದು ಇಲ್ಲಿ ಹಾಕ್ಸ್ಕೊಂಡಿದ್ದಾರೆ. ನಾನೇನ್ ಇಲ್ಲ ಅನ್ಲಿಲ್ಲ. ಆದ್ರೆ ಸ್ಯಾಂಕ್ಷನ್ ಮಾಡಿದ್ ಯಾರು ಅಂತ ಕೇಳ್ತಾರೆ ಅಷ್ಟೇ. ನಾವು ಸೀನಿಯರ್ಸ್, ನಮ್ಮ ಡೆಲ್ಲಿಯಲ್ಲಿ ನಾವು ಅವ್ರನ್ನ ಆನ್ಸರ್ ಮಾಡ್ಬೇಕಾಗುತ್ತೆ. ಎಲ್ಲ ಒಂದು ಕಾರ್ಯಕ್ರಮ ಆದಾಗ ಹೋಗಿದ್ದ ಇಲ್ಲ ಅಂತ ನಾವು ರಿಪೋರ್ಟ್ ಕೊಡ್ಬೇಕಾಗುತ್ತೆ. ಅಲ್ಲಿ ಇದ್ದಾಗ ಯಾವಾದ್ರೂ ಒಂದು ಫೋಟೋ ತೋರಿಸು ಅಂದಾಗ ಅಲ್ಲಿ ಈ ಫೋಟೋ ತೋರಿಸಿದ್ರೆ ನಾವೇನ್ ಮಾತಾಡಕ್ಕಾಗುತ್ತೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನು ಕೇಂದ್ರ ಸರ್ಕಾರ ಆರೋಗ್ಯ ವಿಚಾರದಲ್ಲಿ ಮತ್ತೆ ಶಿಕ್ಷಣ ವಿಚಾರದಲ್ಲಿ ಏನೇನ್ ತಗೊಂಡಿದಾರೋ ಕಾರ್ಯಕ್ರಮಗಳು ಬಹಳ ಒಂದು ಜನಕ್ಕೆ ಸೇವೆ ಮಾಡಬೇಕು ಅಂತ ಒಂದು ಆ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ನ್ಯಾಷನಲ್ ಹೆಲ್ತ್ ಮಿಷನ್ ಕಮಿಷನರ್ ಅವರು ಇದ್ದಾರೆ ಇಲ್ಲಿ, ಅವ್ರಿಗೂ ಗೊತ್ತು. ಆದ್ರೆ ಮೊನ್ನೆ ಒಂದು ಇನ್ಸಿಡೆಂಟ್ ಆಯ್ತು ಸರ್, ಅದು I raised that issue in the parliament regarding that salaries. I think the half the salaries ನರ್ಸಸ್ಗೆ, ಹಾ, staff. So we raised that issue there. Kolar MLA ಅವರು ಸೆಂಟ್ರಲ್ ಗೌರ್ಮೆಂಟ್ ಬಂದೆ ನಮ್ದು ಬಂದಿಲ್ಲ ಅಂತ ಒಂದು ಇದು ವಿಚಾರ ನನಗೆ ಹೇಳಿದ್ರು. So he told raise it in this one, I raised it. So ಎಲ್ಲ ಅದೇನೋ ಒಂದು ಈ ವಿಚಾರ ಬಂದಾಗ ಕೇಂದ್ರ ಸರ್ಕಾರ ಆರೋಗ್ಯದಲ್ಲಾದ್ರೂ ಶಿಕ್ಷಣದಲ್ಲೂ ಬಹಳ ಮುನ್ನೆಚ್ಚರಿಕೆ ತಗೊಂಡು ಎಲ್ಲ ಮಾಡ್ತಾ ಇದೆ. ಏನು 200 intensive care units ಏನೋ ಒಂದು ಮಾಡ್ಬೇಕಂತ ಇಂತಹ ಒಂದು ವಿಚಾರಗಳಲ್ಲಿ ಬಂದಾಗ ಏನು ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ಒಗ್ಗಟ್ಟಾಗಿ ಹೋಗಿ ಕೆಲಸ ಮಾಡಬೇಕಾಗುತ್ತೆ. ಅದಕ್ಕೆ ನಿಮ್ಮ ಒಂದು ಬೇರೆ MLAಗಳಾದ್ರೂ ಆಗ್ಲಿ, ex-MLAಗಳಾದ್ರೂ ಎಲ್ಲರ ಜೊತೆಯಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡಬೇಕಾಗುತ್ತೆ. ಇದು ಬಿಟ್ಟು ಬೇರೆ ಏನು ವಿಚಾರ ಹೇಳಕ್ ಹೋಗಲ್ಲ. ಯಾಕಂದ್ರೆ ಜಾಸ್ತಿ ಮಾತಾಡಕ್ ಹೋದ್ರೆ ನೀವೆಲ್ಲ ತಪ್ಪರ್ಥ ಮಾಡ್ಕೊಳ್ಳೋಕೆ ಸಿದ್ಧವಾಗಿದ್ದೀರ. ಆದ್ರೆ ತಪ್ಪರ್ಥ ಮಾಡ್ಕೊಳ್ಬೇಡಿ, ಎಲ್ಲ ಒಗ್ಗಟ್ಟಾಗಿ ಹೋಗಿ ಕೆಲಸ ಮಾಡಿ ಒಳ್ಳೇದು ಮಾಡ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.